Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ, ಇವತ್ತು ಶನಿವಾರದ ವ್ಲಾಗನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಲೆ ಎಲ್ಲ ಫುಲ್ಲು ಕೆದರೋಗ್ಬಿಟ್ಟಿತ್ತು ಫ್ರೆಂಡ್ಸ್. ನಾನು ಏನು ಇವತ್ತು ರಜಾ ಅಲ್ವಾ, ಪುನಿ ಊರಿಗೆ ಹೋಗಿದ್ದಾರೆ, ಬಾಡಿಗೆ ಇತ್ತು ಅಂತ ಹೇಳಿ, ಅದಕ್ಕೋಸ್ಕರ ಇವತ್ತು ಏನು ಕೆಲಸ ಮಾಡಿಲ್ಲ. ಇವಾಗ ಮನೆಯೆಲ್ಲ ಕ್ಲೀನಿಂಗ್ ಮಾಡಿ ಇವಾಗ ಹಾಲು ತಗೊಂಬಂದೆ, ಪುನರ್ಗೆ ಹಾಲು ಕಾಯಿಸ್ಕೊಡೋಣ ಅಂತ ಹೇಳಿ. ಆ ಈಗ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿದು ನೀರ್ ಕಾಯಕ್ ಇಡ್ಬೇಕು. ಮುಖಕ್ಕೆ ಆಲೋವೆರಾ ಹಚ್ಕೊಂಡಿದೀನಿ, ಸ್ವಲ್ಪ ಅದು ಡ್ರೈ ಆಗ್ಲಿ ಅಂತ ಸುಮ್ಮನೆ ಇದ್ದೆ. ಇವಾಗ ನೀರ್ ಕಾಯಕ್ಕಿಟ್ಟು ಪಾತ್ರೆ ತೊಳೆದಿಟ್ಟಿದ್ದೀನಿ, ಪಾತ್ರೆ ಜೋಡಿಸ್ಬೇಕು. ಮಧ್ಯಾಹ್ನನೇ ಸಾಂಬಾರ್ ಮಾಡಿದೆ ಫ್ರೆಂಡ್ಸ್. ಮಧ್ಯಾಹ್ನ ಮೊಳಕೆ ಹುಳ್ಳಿಕಾಳು ಸಾಂಬಾರ್ ಮಾಡಿ ಅನ್ನ ಮಾಡಿದೆ. ನಾನು, ವಿನಿ, ಮಗು, ಈ ಮೂರೇ ಜನ ಇವತ್ತು, ಪುನಿ ಇಲ್ಲ. ಸೊ ಹಂಗಾಗಿ ಇವತ್ತೇನು ಟೆನ್ಷನ್ ಇಲ್ಲ. ಸಾಂಬಾರು ಐತೆ, ಅನ್ನನೂ ಸ್ವಲ್ಪ ಐತೆ, ಮುದ್ದೆ ಮಾಡ್ಕೊಂಡ್ರೆ ಆಯ್ತು ಸಂಜೆಗೆ. ಇವಾಗ ಹಾಲ್ ಕಾಯಿಸ್ಬಿಟ್ಟು ಸ್ವಲ್ಪ ಟೀ ಮಾಡ್ಕೊಂಡ್ ಕುಡ್ದು ಮಗುಗ್ ಸ್ವಲ್ಪ ಹಾಲ್ ಕೊಡ್ಬೇಕು. ಪುನರ್ ಹಾಲ್ ಬೇಕಾ ಕಂದ? ಯಾಕೋ ಸ್ವಲ್ಪ ಕುಡಿ, ಮನೆಗ್ ಬೇಡವಂತೆ. ಇವಾಗ ನಾನೇ ಒಂದೊಂದ್ಸಲಿ ಇದು ಯಾಕೋ ವರ್ಕ್ ಆಗಲ್ಲ. ಸೊ ಟೀ ಮಾಡ್ಕೊಂಡ್ಬಿಡ್ತೀನಿ. ಬಿಸ್ಕೆಟ್ ಟೀ ಆಗೋ ಅಷ್ಟ್ರೊಳಗೆ ಪಾತ್ರೆ ಕೂಡ ಜೋಡಿಸ್ಕೊಂಡ್ಬಿಡ್ತೀನಿ. ಪುನರ್ ನೋಡಿ ಇಲ್ಲಿ ಕೇಕ್ ಅರ್ಧ ಬರ್ಧ ತಿಂದಿಟ್ಟಿದ್ದಾನೆ. ಪುನರ್ಗೆ ಚಾಕಿ ಕೇಕ್ ಹೆಂಗ್ ಗೊತ್ತಾ ಫ್ರೆಂಡ್ಸ್, ಮೇಲ್ಗಡೆ ಎಲ್ಲ ಈ ತರ ನಟ್ಸ್ ಎಲ್ಲ ಹಾಕಿರ್ಬಾರ್ದು ಅವನಿಗೆ. ಆ ಮೇಲ್ಗಡೆ ಎಲ್ಲ ಬಾದಾಮಿ ಅದು ಇದು ಏನೇನೋ ತುರ್ದಾಕ್ಬಿಟ್ಟವ್ರೆ, ಸಕ್ಕರೆನ ಹಂಗೆ ಡಿಪ್ ಮಾಡಿದ್ದಾರೆ ಕೇಕಿಗೆ ಮೇಲ್ಗಡೆ. ಹಂಗಾಗಿ ಅವನಿಗೆ ಇಷ್ಟ ಆಗ್ತಾ ಇಲ್ಲ ಈ ಚಾಕ್ಲೇಟ್ ಕೇಕು. ಅವ್ನ್ ಚಾಕ್ಲೇಟ್ ಕೇಕ್ ಅಂದ್ರೆ ತುಂಬಾ ಇಷ್ಟ, ಚೆನ್ನಾಗ್ ತಿಂತಾನೆ. ಬಟ್ ಇವತ್ತು ಅವ್ರಪ್ಪ ಆ ತರ ತಂದಿದ್ದಾರೆ ಅಂತ ತಿಂದಿಲ್ಲ.
ಇನ್ನು ಈ ಬಾಕ್ಸ್ಗಳ ಕತೆ ಅಂತೂ ಸುಮಾರು ಬಾಕ್ಸ್ಗಳು, ಊಟದ ತಿಂಡಿ ಬಾಕ್ಸೇ ಒಂದ್ ಗಾಡಿ ಇರ್ತವೆ. ಇದು ನನ್ನ ಫೇವ್ರೆಟ್ ಲೋಟ ಫ್ರೆಂಡ್ಸ್, ಯಾಕೆಂದ್ರೆ ಅದ್ರಲ್ಲೇ ನಾನು ಟೀ ಕುಡಿಯೋದು ಜಾಸ್ತಿ. ಅದು ಮತ್ತೆ ಇನ್ನೊಂದಿದೆ ತೋರಿಸ್ತೀನಿ, ಇದು ಇವೆರಡರಲ್ಲೇ ನಾನು ಜಾಸ್ತಿ ಟೀ ಕುಡಿಯೋದು, ಯಾಕೆಂದ್ರೆ ಇವೆರಡು ಜಾಸ್ತಿ ಇಡಿಸ್ತಾವಲ್ಲ ಅದಕ್ಕೆ. ಇವ್ರಲ್ಲಾದ್ರೆ ಕುಡಿಯೋಕ್ಕಾಗಲ್ಲ, ತುಂಬಾ ಜಾಸ್ತಿ ಆಗ್ಬಿಡುತ್ತಿದು. ಹಂಗಾಗಿ ಇದು ಇವೆರಡರಲ್ಲಿ ಕುಡಿತೀನಿ ಜಾಸ್ತಿ, ಆ, ಇವ್ರಲ್ಲೆಲ್ಲ ಕುಡಿಯಲ್ಲ. ಇವೆರ ಅವೆರಡೇ ಫೇವ್ರೆಟ್ ಲೋಟ ಜಾಸ್ತಿ ಜಾಸ್ತಿ ಹಿಡಿಯುತ್ತಲ್ಲ, ಹಂಗಾಗಿ ಒಂದ್ ಪಾವ್ ಕುಡಿತೀನಿ. ಅದೇನೋ ಟೀ ಲವರ್ ನಾನು. ಯಾಕೆ ಓವರ್ ಜಾಸ್ತಿ ಸ್ಲಿಮ್ ಅಲ್ಲಿ ಕಾಯಿಸ್ಬೇಕು ಫ್ರೆಂಡ್ಸ್ ಹಾಲ್ನ, ಯಾವತ್ತು ಮರ್ತ್ಬಿಟ್ಟಿದ್ದೆ ನಾನು ಇವಾಗ. ಕಳ್ಳ ಹೆಸರು ಬೇಳೆ ಬೇಕಾ? ಅವ್ವ ಹಂಗೇನೆ ತಿನ್ನೋದು. ಹಂಗಲ್ ನೀನೇ ತಿನ್ಸು. ಪ್ಲೀಸ್ ತಿನ್ಸು ಅಮ್ಮ. ಹ್ಮ್ ಬಿಡು, ಹೋಗ್ಲಿ ಬಾ, ತರ್ತೀನಿ. ಅವನು ಮುಂಡು. ನಂದು ಟೀ ಮಳ್ಳಿದೆ ಫ್ರೆಂಡ್ಸ್, ಚೆನ್ನಾಗಿ ಸಣ್ಣರಿಗೆ ಕುದ್ದಿದೆ, ಚೆನ್ನಾಗಾಗಿದೆ ಟೀ.
ಇನ್ನು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೀತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಆಲ್ ಆಪ್ಷನ್ ಕ್ಲಿಕ್ ಮಾಡಿ. ಇನ್ನು ಕಾಫಿ ಕುಡಿದು ಚಿಪ್ಸ್ ತಿಂತಾಯಿದ್ದೀನಿ. ಇದು ಆದಮೇಲೆ ಯಾಕೋ ಹೊಟ್ಟೆ ಹಸಿತಿತ್ತು, ಹಂಗಾಗಿ ಚಿಪ್ಸು ಕಾ ಟೀ ಮಾಡಿಕೊಂಡೆ. ಈಗ ಇದು ಕುಡ್ದಾದಮೇಲೆ ಕಾಂಪೌಂಡನ್ನು ಕ್ಲೀನ್ ಮಾಡಿ ಸ್ವಲ್ಪ ರಂಗೋಲಿ ಹಾಕಬೇಕು. ಇವತ್ತು ಶನಿವಾರ ಅಲ್ವಾ, ಪೂಜೆ ಮಾಡ್ತೀನಲ್ಲ, ಸೊ ಹಾಗಾಗಿ ಸಂಜೆ ಹೊತ್ತೇ ನಾನು ಮಾಡೋದು.
ನಾನೆಲ್ಲ ಒರ್ಸಿದ್ದೆ ಕಣೋ, ಸುರಿದ್ ಬಕೆಟ್ ಹೆಂಗೆ ಎಸ್ತಿದ್ದಾನೆ? ಯಾಕೋ ಸುರ್ದೆ? ನಿನ್ಗೆ ಯಾವ್ದು ಬೇಕು ಅದನ್ನ ಮಾತ್ರ ಎತ್ಕೋಬೇಕು ತಾನೆ. ಆ ಆಟ ಆಡೋಕೆ ಹಿಂಗ ಸುರಿಯೋದು ಫ್ರೆಂಡ್ಸ್? ಸುರಿದ್ಬಿಟ್ಟು ಹೆಂಗೆ ಎಸ್ತವ್ ನೋಡಿ ಇಲ್ಲಿ ಫ್ರೆ ಬಕೆಟ ಸುರ್ದ ಎಸ್ತಾ ಜೋರಾಗಿ. ಚಿನ್ನು ಯಾಕೋ ಕಂದಮ್ಮ ಹಿಂಗೆ ಮಾಡ್ತೀಯ? ಈಗಿನ ನೆಲ ಒರೆಸಿದ್ನಲ್ಲ ಪೂಜೆ ಮಾಡೋಣ ಅಂತ. ನಿಂಗೆ ಯಾವ್ದು ಬೇಕು ಅದೆಲ್ಲ ಇಟ್ಕೊಂಡು ನೆಲ ಎತ್ತಿಡೋ. ಚಿನ್ನಮ್ಮ, ಓಯ್ ಚಿನ್ನಮ್ಮ, ದೇವ್ರು ಅವ್ನ ಕಿವಿಗೆ ಹಾಕ್ಕೊಳ್ಳಲ್ಲ. ಇದೇನಿದು ಅರ್ಧ ಬರ್ಧ ತಿಂದಿಟ್ರಂಗಿದ್ಯಾ? ಇಲ್ಲ ಪೂರ್ತಿ ತಿಂದ? ಇದೇನಿಲ್ಲೆಲ್ಲ ಚೆಲ್ಲಾಡ್ಕೊಂಡು.
ಇನ್ನು ಯಾಕೆ ವ್ಲಾಗನ್ನು ಅಪ್ಲೋಡ್ ಮಾಡ್ತಾಯಿಲ್ಲ ಅಂತ ಕೇಳ್ತಾ ಇದ್ದೀರಾ. ಯಾಕೆ ವ್ಲಾಗ್ ಅಪ್ಲೋಡ್ ಮಾಡ್ತಾಯಿಲ್ಲ ಅಂದರೆ ಪುನರ್ವುಗೆ ಮತ್ತೆ ಹುಷಾರಿಲ್ದಂಗಾಗಿದೆ. ಏನಾಗೈತೆ ಅಂತ ಗೊತ್ತಿಲ್ಲ. ಎಲ್ಲ ಥರದ್ದು ಚೆಕಪ್ಗಳನ್ನೆಲ್ಲ ಮಾಡಿಸ್ತಾ ಇದ್ದೀವಿ. ಸೊ ಆದರೂ ಎಲ್ಲದನ್ನು ನಾರ್ಮಲ್ ಅಂತಲೇ ಬರ್ತಿದೆ. ಅದು ಏನಾಗಿದೆ ಅಂತ ಗೊತ್ತಿಲ್ಲ. ಒಂದು ಹರಕೆ ಇತ್ತು, ಹರಕೆ ಏನೋ ಹಂಗೆ ಕಾಡ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಸೊ ನೋಡಬೇಕು ಮುಂದೆ ಏನಾಗುತ್ತೆ ಅಂತ ಹೇಳಿ. ಬಿಟ್ಟು ಬಿಟ್ಟು ಜ್ವರ ಬರ್ತಾಯಿದೆ. ವೈಡಲು, ಸಿ ಆರ್ ಪಿ ಎಲ್ಲದನ್ನು ಎಲ್ಲ ಥರದ್ದು ಟೆಸ್ಟ್ಗಳನ್ನ ಮಾಡಿಸಿದ್ದೀವಿ. ಸೊ ಹಾಗಾಗಿ ಯಾವ ಟೆಸ್ಟಲ್ಲೂ ಪಾಸಿಟಿವ್ ಬಂದಿಲ್ಲ, ಎಲ್ಲ ನೆಗೆಟಿವೇ ಬಂದಿದೆ. ಎಲ್ಲ ನಾರ್ಮಲಾಗೇ ಇದೆ ಅಂತ ಹೇಳ್ತಾ ಇದ್ದಾರೆ ಡಾಕ್ಟ್ರು. ಬಟ್ ಕೆಮ್ಮು ಸ್ವಲ್ಪ ಜ್ವರ ಇದೆ, ಬಿಟ್ಟು ಬಿಟ್ಟು ಬರ್ತಾ ಇದೆ. ಇವತ್ತು ಚೆನ್ನಾಗಿರ್ತಾನೆ, ಮತ್ತು ಸಂಜೆ ನಾಳೆ ಬೆಳಗ್ಗೆ ಮತ್ತೆ ಜ್ವರ ಬರುತ್ತೆ, ಈ ಥರ ಆಗ್ತಾಯಿದೆ. ಸೊ ಹಂಗಾಗಿ ನಾನು ವ್ಲಾಗನ್ನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಅಷ್ಟೇ. ಫುಲ್ ಕೇರೆಲ್ಲ ಅವನ ಕಡೆಯೇ ಇದೆ. ಸೊ ಹಂಗಾಗಿ ಮೊಬೈಲ್ ಅಂತೂ ಮುಟ್ಟೇ ಇಲ್ಲ ಬಿಡಿ. ದಿನಕ್ಕೆ ಎರಡು ಜಿ ಬಿ ಆದರೂ ಸಾಕಾಗ್ತಿರ್ಲಿಲ್ಲ, ಅಂಥದ್ರಲ್ಲಿ ಮೂವತ್ತು ಎಮ್ ಬಿ ಕೂಡ ಖಾಲಿಯಾಗಿಲ್ಲ. ಇದು ಅವನು ಪುನರ್ವುಗೆ ನಾಳೆ ಹುಷಾರಿಲ್ಲ ಅನ್ನಂಗೆ ಆಗುತ್ತೆ ಅನ್ನುವಾಗ ವ್ಲಾಗ್ ಮಾಡ್ಕೊಂಡಿದ್ನಲ್ಲ, ಅದು ಆ ವ್ಲಾಗನ್ನು ಎಡಿಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಯಾವುದೇ ಥರದ ವ್ಲಾಗು ಕೂಡ ಮಾಡ್ಕೊಳ್ಳಿಲ್ಲ ಅವ್ನಿಗೆ ಹುಷಾರಿಲ್ದಿರೋ ಟೈಮಲ್ಲಿ. ಈಗ ಚೈನನ್ನು ಗೌರಿ ಹಬ್ಬಕ್ಕೆ ಸುತ್ತ ಗೆಜ್ಜೆ ಚೈನ್ ಹಾಕ್ಕೊಂಡಿದ್ದೆ. ಸೊ ಅದನ್ನೆಲ್ಲ ಬಿಚ್ಚಿಟ್ಟು ಇವಾಗ ಮಾಮೂಲಿ ಸಿಂಪಲ್ ಚೈನನ್ನು ಹಾಕ್ಕೊತಾ ಇದ್ದೀನಿ. ಇನ್ನು ಪೂಜೆ ಆಗಿಲ್ಲ, ಚೈನ್ ಹಾಕ್ಕೊಂಡು ಕೈ ಕಾಲು ತೊಳ್ಕೊಂಡು ಮತ್ತೆ
ಟಿ ವಿ ನೋಡ್ತಾ ಇದ್ದೆ ಫ್ರೆಂಡ್ಸ್. ಬೇಗ ಕತ್ಲೆ ಆಗೋಗ್ಬಿಡುತ್ತೆ, ಎಲೆ ತೊಗೊಂಡೋಗೋಣ ಅಂತ ಹೋಗ್ತಾ ಇದ್ದೀನಿ. ಮುಖಕ್ಕೆ ಕಣೆಗೂ ಇಕ್ಲಿಲ್ಲ, ಟೈಮ್ ಆಗೋಗ್ಬಿಡುತ್ತೆ ಅಂತ ಹೇಳಿ ಎಲೆ ತರೋಣ ಅಂತ ಹೋಗ್ತಾ ಇದ್ದೀನಿ ಕಳ್ಸೋಕ್ಕೆ.
ಈಗ ಪೂಜೆ ಎಲ್ಲ ಆಯಿತು, ತಲೆ ಬಾಚ್ಕೋಬೇಕು. ನೈಲ್ ಪಾಲಿಶ್ ಹಚ್ಕೊಳ್ಳೋಣ ಅಂತೇಳಿ ಹಚ್ಕೊತಾ ಇದ್ದೀನಿ. ತುಂಬ ದಿನ ಆಗೋಗ್ಬಿಟ್ಟಿತ್ತು, ಹಂಗಾಗಿ ನೈಲ್ ಪಾಲಿಶ್ ಹಚ್ಕೋತಾ ಇದ್ದೀನಿ. ನೆನಪಿರಲಿ, ಇದು ಪುನರ್ವಿಗೆ ಹುಷಾರಿಲ್ದ ಹಂಗಾಗುತ್ತೆ ನಾಳೆ ಅನ್ನೋ ಅನ್ನೋಕ್ಕಿಂತ ಮುಂಚೆನೇ ವ್ಲಾಗ್ ಮಾಡ್ಕೊಂಡಿದ್ದಿದ್ದು ಆ ವ್ಲಾಗ್ ಇದು. ತುಂಬ ದಿನ ಆಗೋಯ್ತು ವ್ಲಾಗ್ನೇ ಮಾಡ್ತಾ ಇಲ್ಲ ನಾನು. ಏಕೆಂದರೆ ಪುನರ್ವು ಬಗ್ಗೆ ಫುಲ್ ಕಾನ್ಸಂಟ್ರೇಷನ್ನು, ಅವ್ನಿಗೆ ಯಾಕೆ ಈ ಥರ ಆಗ್ತಾಯಿದೆ ಅನ್ನೋ ಚಿಂತೆಲೇ ನಾವು ಮುಳುಗ್ಬಿಟ್ಟಿದ್ದೀವಿ. ಇವಾಗ ನಾರ್ಮಲ್ ಆಗಿದ್ದಾನೆ, ಆಗೋಯ್ತು, ಒಂದು ವಾರ ಆಗೋಯ್ತು. ಮತ್ತೆ ಇವಾಗ ನಾಳೆಯಿಂದ ಮತ್ತೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೋತೀನಿ.
ಪೂಜೆ ಎಲ್ಲ ಮುಗೀತು, ಪೂಜೆ ಎಲ್ಲ ಮುಗಿಸ್ದೆ. ಶನಿವಾರದ ಪೂಜೆ ಮುಗಿದ್ರೇನೆ ಒಂದು ಒಂಥರ ಇದು ಸಮಾಧಾನ. ಪುನರು ಎಲ್ಲೋ ಆಚೆ ಹೋಗಿದ್ದಾನೆ. ಪುನರ್ ಆಚೆ ಓಡ್ತಾ ಇರ್ತಾನೆ, ಅಂದರೆ ಗೇಟ್ ಗೇಟೆಲ್ಲ ತೆಗಿಯಲ್ಲ, ಜಸ್ಟ್ ಪ್ರಮುಖರ ಮನೆ ಅಂದರೆ ಪಕ್ಕದ ಮನೆಗೆ ಹೋಗ್ತಾನೆ ಅಷ್ಟೇ. ಮಾತಾಡ್ತಾ ಇದ್ದಾನೆ ಆಚೆ. ಸೊ ಅಡುಗೆ ಸಾಂಬಾರಿದೆ, ಅದಕ್ಕೆ ಅನ್ನ ಮುದ್ದೆ ಮಾಡ್ತೀನಿ. ಅಳ್ಬಿಟ್ಟು ಹೋಗಿದ್ದಾನೆ ಇಲ್ಲೆಲ್ಲ, ಯಾವ್ದು ಎತ್ತಿಡ್ಬೇಕೀಗ. ವಾವ್, ಹ್ಞೂ
ಅಲ್ವಾ ಅಮ್ಮ? ಚೆನ್ನಾಗಿದೆ. ಇಲ್ಲ ಅದು
ಇಲ್ಲಾಡ ಇನ್ನೊಂದು ಬಂತು, ಇನ್ನೊಂದು ಬಂತು.
ಪಟಾಕಿ
ವಾವ್
ಅಲ್ವಾ?
ವಾವ್, ಇನ್ನೊಂದು ಬಂತು ನೋಡಲ್ಲಿ.
ಅಯ್ಯೋ, ನಾನು ಪಟಾಕಿಗೆ ಎದ್ಕೊಂತೀನಿ.
ವಾವ್, ಹೌದಾ?
ರಂಗೋಲು
ವಾವ್,
ಅಮ್ಮ ಈಗ ಕೊಡು ನೀನು, ನಾನು ಆನೆ ಕೊಡ್ತೀನಿ.
ಮುಗ್ದೋಯ್ತು ಮಗ್ನೆ, ಮುಗ್ದೋಯ್ತು ಬಾ. ಇದು ಎಂತದಿದು ಚಿನ್ನು?
ಇದು ನನ್ನ ಗ್ಯಾಸಿಂದು ಅಮ್ಮ.
ನಿಧಾನ ನಡಿ, ನಿಧಾನಕ್ಕೆ ನಡಿ. ಎಲ್ಲ ಡ್ಯಾನ್ಸ್ ಮಾಡ್ತಿದಾರಲ್ಲ ಮಗ್ನೆ
ಹ್ಮ್ ಅದು ಅದು ಆ ಕಡೆ ಐತೆ, ಅದು ಆ ಕಡೆ ಐತೆ, ಆ ಕಡೆ.
ಮಾರ್ಕೆಟಲ್ಲಿ. ಆ ಕಡೆ ಇದೆಯಾ?
ಹಾ,
ಎಲ್ಲಿಗೆ ಹೋಗ್ತಿದೀವಿ ಈಗ?
ಗಣಪತಿ ನೋಡ್ಕೊಬಳಕ್ಕೆ
ಗಣಪತಿ ನೋಡ್ಕೊಂಬರಕ್ಕೆ ಫ್ರೆಂಡ್ಸ್.
ನೋಡಮ್ಮ.
ಇನ್ನು ನಮ್ಮ ಏರಿಯಾಯಿಂದ ಸ್ವಲ್ಪ ಅಂದರೆ ನಮ್ಮ ಏರಿಯಾದಲ್ಲೇ ನಮ್ಮದು ಲೆವೆಂತ್ ಕ್ರಾಸು, ಇಲ್ಲಿ ಟೆಂತ್ ಕ್ರಾಸಲ್ಲಿ ಒಂದು ಚೆನ್ನಾಗಿರೋ ಗಣಪತಿ ಇಟ್ಟಿದ್ರು. ಸೊ ಹಾಗಾಗಿ ನೋಡ್ಕೊಂಬರೋಣ ಅಂತೇಳಿ ಹೋಗಿದ್ವಿ. ಇದು ಒಂದು ಮನೆಗೆ ಹತ್ರ ಇತ್ತು ಗಣಪ ಗಣಪತಿ, ತುಂಬ ಚೆನ್ನಾಗಿತ್ತು. ಒಳ್ಳೆ ಎಷ್ಟು ದೊಡ್ಡ ಗಣಪತಿ ಅಂದರೆ ತುಂಬ ಆಶ್ಚರ್ಯ ಅನ್ನಿಸ್ತು. ಹಂಗಾಗಿ ಅದು ನೋಡ್ಕೊಬರೋಣ ಅಂತ ಹೇಳಿ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು. ನಿಂತ್ಕೊಂಡು ಫೋಟೋಸು ಕೂಡ ತೆಗೆಸ್ಕೊತಾಯಿದ್ರು ಎಲ್ಲರೂ. ನಾವು ಒಂದು ಫೋಟೋ ತೊಗೊಂಡು ಬಂದ್ವಿ. ಚೆನ್ನಾಗಿತ್ತು ಮಾತ್ರ. ಅಲ್ಲಿ ಇದೆಲ್ಲ ಇದು ಮಾಡ್ತಾಯಿದ್ರು, ಉತ್ಸವ ಎಲ್ಲ ಬರ್ತಾಯಿದ್ರು, ಹುಡುಗೀರೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು ಫ್ರೆಂಡ್ಸ್. ನಂಬಲ್ಲ ನೀವು, ನನಗಂತೂ ಆಶ್ಚರ್ಯ. ಹಳ್ಳಿ ಕಡೆ ಆಗಿದ್ರೆ ಇದೇನು ಹಿಂಗೆ ಅಂತ ಎಲ್ಲ ಅಂದ್ಬಿಟ್ಟಿರೋರು. ಇನ್ನು ಮನೆಗೆ ಬಂದೆ. ಮನೆಗೆ ಬಂದಾದಮೇಲೆ ಮತ್ತೆ ನೋಡ್ತೀನಿ, ಇವತ್ತಿಂದ ಸಂಜೆಯಿಂದ ಜ್ವರ ಸ್ಟಾರ್ಟ್ ಆಯಿತು. ಸೊ ಹಂಗಾಗಿ ಅವ್ನು ಮುಟ್ಟಿ ನೋಡಿದೆ, ಸ್ವಲ್ಪ ಜ್ವರ ಇತ್ತು. ಹಂಗಾಗಿ ಚೆಕ್ ಮಾಡಿ ಒಂದು ಸಲ ಸಿರಪ್ ಹಾಕ್ತಾಯಿದ್ದೀನಿ. ಅವ್ನಿಗೆ ಸಿರಪ್ ಹಾಕೋದಂತೂ ತುಂಬ ಕಷ್ಟ. ಏನೇನೋ ಬೈದು ಇದು ಮಾಡಿ ಅವು ಅಂದರೆ ಅವನನ್ನು ಬೈಯೋಂಗಿಲ್ಲ, ಅವನ ಅಕ್ಕಪಕ್ಕ ಇರೋರನ್ನ ಬೈದು ಇವನ್ನ ಹೈಲೈಟ್ ಮಾಡಿದ್ರೆ ಏನೋ ಒಂದು ಸ್ವಲ್ಪ ಕುಡಿತಾನೆ. ಇಲ್ಲಾಂದರೆ ತಕ್ಷಣ ಊಟ ಮಾಡಿಸ್ಬಿಡ್ಬೇಕು. ಊಟ ಮಾಡಿಸಾದ್ಮೇಲೆ ಸಿರಪ್ ಹಾಕಿದ್ರೆ ಫುಲ್ ವಾಮಿಟ್ ಮಾಡ್ತಾನೆ. ಸೊ ಹಂಗಾಗಿ ನಾನು ಫ ಊಟ ಪಕ್ಕದಲ್ಲೇ ಇಟ್ಕೊಂಡು ಸಿರಪ್ ಹಾಕಿ ಊಟ ತಿನ್ನಿಸ್ಬಿಡ್ತೀನಿ ಬೇಗ. ಇಲ್ಲಾಂದರೆ ಊಟ ಊಟನೂ ಆಚೆ ಬಂದ್ಬಿಡುತ್ತೆ ಅವನಿಗೆ ಊಟ ಮಾಡಿಸಿದ್ಮೇಲೆ ಹಾಕಿದ್ರೆ. ಸೊ ಹಂಗಾಗಿ ಇದೇ ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀನಿ. ಈಗ ತಿನ್ನಿಸೋದೇ ಒಂದು ದೊಡ್ಡ ಇದಾಗ್ಬಿಟ್ಟಿದೆ, ಸರ್ಕಸ್ ಆಗಿಬಿಟ್ಟಿದೆ. ಬೈದು ಬೈದು ಅಂದರೆ ವಿನಿಗೆ ಬೈದು ಪುನರ್ವಿಗೆ ತಿನ್ನಿಸ್ತಾ ಇರೋದು. ಇಲ್ಲಾಂದರೆ ಅವನಿಗೆ ಬೈದರೆ ಅವನು ಬಗ್ಗೋದಿಲ್ಲ. ಬೇರೆಯವ್ರನ್ನ ಬೈತಾ ಇದ್ದರೆ ನನ್ನನ್ನು ಈ ಥರ ಬೈಬೋದು ಅನ್ನೋ ಥರ ಫೀಲ್ ಮಾಡಿಕೊಂಡು ಊಟ ಮಾಡಿಬಿಡ್ತಾನೆ. ಸೊ ಪದೇ ಪದೇ ಮೈ ಮುಟ್ಟಿ ನೋಡ್ತಾನೆ ಇದ್ದೀನಿ. ನಾನಂತೂ ಫುಲ್ ಹುಚ್ಚಿಡಿತಾ ಇದೆ ಫ್ರೆಂಡ್ಸ್. ನಮಗಂತೂ ಹುಚ್ಚಿಡಿಯೋದೊಂದು ಬಾಕಿ ಅಷ್ಟೇ. ಏನೆಲ್ಲ ಮಾಡಿದ್ರು ಎಷ್ಟೇ ಕೇರ್ ತೊಗೊಂಡು ನನ್ನ ಮಗುನ ನೋಡಿಕೊಂಡ್ರು ಒಂದೊಂದು ಒಂದಲ್ಲ ಒಂದು ಸಮಸ್ಯೆ ಆಗ್ತಾನೆ ಇದೆ. ಸೊ ಹಂಗಾಗಿ ಜ್ವರ ಬಂದಿತ್ತು ಅಂತ ಹೇಳಿ ಇವು ನಾನು ಏನು ವ್ಲಾಗನ್ನೆಲ್ಲ ಯಾವುದೂ ಅಪ್ಲೋಡ್ ಮಾಡೋಕ್ಕೆ ಹೋಗಿಲ್ಲ.
ಜಾಗ ಅಲ್ಲೂ ಆತಮ್ಮ, ಅಲ್ಲೂ ಆತು ಅಮ್ಮ.
ಹ್ಞೂ ಹಾಂ ಅವು ಪಪ್ಪ ಬಂದು ಹಾಸ್ಕೊಂತಾರಂತ ಹಂಗಂದ್ರು, ನಾನು ಲೇಟ್ ಆಗುತ್ತೆ, ನೀವು ಮಂಕೊಂಡಿರಿ, ನಾನು ಬಂದು ಅಲ್ಲಿ ಹಾಸ್ತೀನಿ ಅಂತ.
ಪಪ್ಪು ಗಾಜಕ್ ನೀಟಾಗಿ ಬರಲ್ಲ ಅಮ್ಮ.
ಹಾಂ ಹ್ಞೂ ಹ್ಞೂ ಮೈ ವಿಲೇಜು ಈಗ ಹೇಳಂಗಿಲ್ಲ.
ಅಮ್ಮ
Good night.
Good night ಅಮ್ಮ.
ಅಮ್ಮ.
ಏನೋ ಬುಕ್ ಮಾಡಿರೋದು ನೀನು?
ಅಮ್ಮ ಅಂತ ತರಕಂತ ಅಮ್ಮ.
ಸರಿ ಪಾಚನ, ಈಗ ಸಾಕಾವು ಕಾಲೊತ್ತಿದ್ದು ಮಂಕಣದೀಗ ಕುಡ್
ಹ್ಮ್ ಹ್ಮ್ ಮಂಗಂಡಿ ಕಾಲುತ್ತಾನ.
ಮಂಕೊಂಡೆ ಕಾಲೊತ್ತನ?
ಹ್ಮ್.
ಇನ್ನೂ ಸಾಕಾಗ್ಲಿಲ್ವ ಕಾಲೊತ್ತಿದ್ದು?
ಇಲ್ಲ ಅಮ್ಮ.
ಇನ್ನೂ ಒತ್ಬೇಕಾ? ಅದಕ್ಕೆ ಹಗ್ಲೆಲ್ಲ ನೀಟಾಗಿ ನಿಧಾನ ಕುಣಿಯಪ್ಪ ಅನ್ನೋದು, ಕುಣ್ದು ಎಳಿತೀಯ. ಇಲ್ಲ.
ಸೊ ಈ ವ್ಲಾಗ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕು, ಶೇರು, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆಲ್ ಆಪ್ಷನ್ ಕ್ಲಿಕ್ ಮಾಡಿ. ಯಾರೆಲ್ಲ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ತುಂಬಾ thank you, thank you for watching.